Hi hello, ಇದು Ganu pakashale, ನಾನು ನಂದಿನಿ. ಈ ದಿನ ನಾನು ನಿಮಗೆ ತೋರಿಸ್ತಿರುವಂಥ ರೆಸಿಪಿ ದೋಸೆ ಜೊತೆ ಆಗ್ಬೋದು, ಹಾಗೆ ಚಪಾತಿ ರೊಟ್ಟಿ ಜೊತೆ ಆಗಿರ್ಬೋದು, ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆ ರೈಸ್ಗೂ ಕೂಡ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ ಈ ಒಂದು ರೆಸಿಪಿ. ನಾನು ಈ ರೆಸಿಪಿನ ಮಾಡೋಕ್ಕೆ ಕಡಲೆಕಾಳು ಹಾಗೆ ಬಟಾಣಿ ಆಲೂಗೆಡ್ಡೆ ಬಳಸಿ ಒಂದು ಗೊಜ್ಜು ಮಾಡೋದನ್ನು ತೋರಿಸ್ಕೊಡ್ತೀನಿ. ಈ ರೆಸಿಪಿನ ಮಾಡೋಕ್ಕೆ ಓವರ್ ನೈಟು ನೆನೆಸಿರೋಂಥ ಕಡಲೆಕಾಳು ಹಾಗೆ ಬಟಾಣಿ ಜೊತೆಗೆ ಸಿಪ್ಪೆ ತೆಗೆದು ಕಟ್ ಮಾಡ್ಕೊಂಡಿರೋ ಆಲೂಗೆಡ್ಡೆ ಇದಿಷ್ಟನ್ನು ಒಂದು ಕಡೆ ತೆಗೆದಿಡಬೇಕು. ನಂತರ ಒಂದು ಮಿಕ್ಸಿ ಜಾರಿಗೆ ಹಸಿ ತೆಂಗಿನಕಾಯಿ ಪೀಸಸನ್ನು ಸೇರಿಸ್ತಾ ಇದ್ದೀನಿ. ಇದು ಅರ್ಧ ಕಪ್ ಆಗುವಷ್ಟು, ಟೇಬಲ್ ಸ್ಪೂನಲ್ಲಿ ಅಳತೆಯಲ್ಲಿ ಹೇಳೋದಾಗಿದ್ದರೆ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು. ಹಾಗೆ ಎರಡು ದೊಡ್ಡ ಸೈಜ್ದು ಟೊಮೊಟೊ, ಹಾಗೆ ಒಂದು ದೊಡ್ಡ ಗಾತ್ರದಲ್ಲಿ ಈರುಳ್ಳಿ, ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಹಾಗೆ ಎರಡು ಇಂಚು ಶುಂಠಿ, ಚಕ್ಕೆ ಲವಂಗ ಸ್ವಲ್ಪ ಸ್ವಲ್ಪ ಇದಿಷ್ಟು, ಜೊತೆಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಇದು ನಾರ್ಮಲಾಗಿ ಸಾಂಬಾರು ಮಾಡೋಕ್ಕೆ ಬಳಸೋ ಅಂಥ ಸಾಂಬಾರು ಪುಡಿನೇ. ಹಾಗೆ ಅವಶ್ಯಕತೆ ಇರುವಷ್ಟು ನೀರನ್ನು ಸೇರಿಸಿ ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಬೇಕು. ನೋಡಿ, ಈ ರೀತಿಯಾಗಿ ಪೇಸ್ಟ್ ಮಾಡಿ ಒಂದು ಕಡೆ ತೆಗೆದಿಡಬೇಕು. ನಂತರ ಒಂದು ಕುಕ್ಕರನ್ನು ಕಾಯೋಕ್ಕಿಟ್ಟು ಇದಕ್ಕೆ ಎಣ್ಣೆನ ಸೇರಿಸ್ಕೊಬೇಕು. ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಕಾದ್ಮೇಲೆ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆನ ಸೇರಿಸ್ಕೊಬೇಕು. ಜೀರಿಗೆ ಹಾಕೋ ಹಾಗಿಲ್ಲ, ಸಾಸಿವೆ ಹಾಕಿದರೆ ಸಾಕಾಗುತ್ತೆ. ನಂತರ ಒಂದು ಒಣಮೆಣ್ಸಿಕಾಯನ್ನು ನಾನು ಮುರಿದು ಸೇರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಕೂಡ ಹಾಕಿದ್ದೀನಿ. ಇದು ಬಂದು ಸ್ಮಾಲ್ ಸೈಜು ಒಂದು ಆನಿಯನ್ ಕೂಡ ಕಟ್ ಮಾಡಿ ಸೇರಿಸಿದ್ದೀನಿ. ನಾನು ಮೊದಲೇ ತೋರಿಸಿದ ಕಾಳುಗಳನ್ನು ಮತ್ತು ಆಲೂಗೆಡ್ಡೆನ ಸೇರಿಸ್ತಾ ಇದ್ದೀನಿ. ಇದಿಷ್ಟನ್ನು ಸೇರಿಸ್ಬಿಟ್ಟು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಅರಿಶಿನ ಪುಡಿ ಕೂಡ ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಬೇಕು ಒಂದೂವರೆಯಿಂದ ಎರಡು ನಿಮಿಷದವರೆಗೂ. ಇದನ್ನ ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಬೇಕು. ಈ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಆದಮೇಲೆ ಮತ್ತೆ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಂತರ ನಾವು ಪೇಸ್ಟ್ ಮಾಡಿಟ್ಕೊಂಡಿದ್ದ ಮಸಾಲೆನ ಈ ಟೈಮಲ್ಲೇ ಸೇರಿಸ್ಕೊಬೇಕು. ಈ ಪ್ರೋಸೆಸ್ ಅಂತೂ ತುಂಬ ಈಸಿ, ಹಾಗೆ ವೆರಿ ಟೇಸ್ಟಿ ಕೂಡ. ಈ ಒಂದು ರೆಸಿಪಿಗೆ ನಾವು ಹೆಚ್ಚಿಗೆ ಸಮಯ ಕೊಡಬೇಕು ಅಂತಿಲ್ಲ, ಹತ್ತರಿಂದ ಹದಿನೈದು ನಿಮಿಷದಲ್ಲಿ ರೆಡಿಯಾಗಿಬಿಡುತ್ತೆ. ಈ ರೀತಿಯಾಗಿ ಮಸಾಲೆನ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಒಂದು ತರ್ಟಿ ಸೆಕೆಂಡ್ ಆದಮೇಲೆ ಇದಕ್ಕೆ ನಾವು ಮಿಕ್ಸಿ ಜಾರಿಗೆನೆ ಸ್ವಲ್ಪ ನೀರನ್ನು ಸೇರಿಸಿ ಅದನ್ನು ಕೂಡ ನಾನು ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಮತ್ತೆ ನೀವು ಹದ ಕೂಡ ನೋಡ್ಕೊಬೇಕು. ನೋಡಿ, ಇವಾಗ ಈ ರೀತಿ ಹದ ಇದೆ, ಇದು ಸಾಕಾಗಿಲ್ಲ ಅಂತ ಹೇಳಿ ನಾನು ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮಗೆ ಹದ ನೋಡಿಕೊಂಡು ನೀರನ್ನು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ನನಗೆ ಈ ಹದದಲ್ಲಿ ಸಾಕಾಗಿದೆ. ನೀರನ್ನು ಸೇರಿಸ್ಬಿಟ್ಟು ಕುದಿಯೋಕೆ ಬಿಡಬೇಕು. ಈ ರೀತಿ ಕುದೀತಿರ್ಬೇಕಾದ್ರೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪನ್ನು ಬಳಸಬೇಕು ರುಚಿಗೆ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಉಪ್ಪನ್ನು ಹಾಕಿ ಕೂಡ ಮತ್ತೊಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ಇದು ಕುದಿಯಬೇಕಿದ್ರೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಎರಡು ವಿಷಲ್ ತೆಗೆಸ್ಬೇಕು. ಒಂದು ವಿಷಲ್ ಕೂಡ ತೆಗೆಸಿದ್ರು ನಡೆಯುತ್ತೆ, ಇಲ್ಲ ಅಂತ ಹೇಳಿದರೆ ಎರಡು ವಿಷಲನ್ನು ತೆಗೆಸಿ. ನಾನಿಲ್ಲಿ ಮಾಡ್ತಿರುವಂಥದ್ದು ಎರಡು ವಿಷಲನ್ನು ತೆಗೆಸಿ. ಇದು ಕಾಳು ಪರ್ಫೆಕ್ಟಾಗಿ ಬಂದಿರುತ್ತೆ ಈ ರೀತಿಯಾಗಿ ಎರಡು ವಿಷಲ್ ತೆಗೆಸಿದ್ರೆ. ನೋಡಿ, ಫುಲ್ ಏರ್ ಔಟ್ ಆದಮೇಲೆ ಯಾವ ರೀತಿಯಾಗಿ ಬಂದಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನೀವೊಮ್ಮೆ ಈ ರೆಸಿಪಿನ ಟ್ರೈ ಮಾಡಿ. ಖಂಡಿತವಾಗಿಯೂ ಈ ಒಂದು ರೆಸಿಪಿ ದೋಸೆ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ಹೇಗಾಗಿತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಗಾನು ಪಾಕಶಾಲೆನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.